ಏಯ್ ಥೂ, ಏನ್ರಿ ನೀವು ಸರಿಯಾಗಿ ಮಾತಾಡೋದು ಕಲ್ತ್ಕೊಳ್ರಿ.
ಅಂದ್ರೆ ಅಂದ್ರೆ ಅನರ್ ಅನರ್ಹರು ಏನಿದ್ದಾರೆ ಅಲ್ಲ ಸರ್,
ನೀವು ಸುಮ್ಮನೆ ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡಿ ಜನಗಳನ್ನ.
ಇಲ್ಲ
ಕೇಳ್ರಿ, ಜನಗಳು ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡಿ.
ಆತಂಕದಲ್ಲಿ ಎ ಪಿ ಎಲ್ ಕಾರ್ಡ್ ನಿರ್ಧರಿಸಿ ಹೌದು sir, A P L card ರದ್ದು ಮಾಡ್ಯಾರ ಸರ್.
ಯಾರು ನೀನಿದ್ಯಾ? ನೀನು ಎ ಪಿ ಎಲ್ ಕಾರ್ಡ್ ರದ್ದು ಮಾಡಿಲ್ಲಯ್ಯ.
ಬಿ ಪಿ ಎಲ್ ರದ್ದು ಮಾಡಿ ಬಿ ಪಿ ಎಲ್ ರದ್ದು ಮಾಡಿ ಎ ಪಿ ಎಲ್ ಕನ್ವರ್ಟ್ ಮಾಡಿದ್ದು ಸರ್.
ಅಲ್ಲ ಅಲ್ಲ
ಏ ಥೂ, ಯಾರು ಅನರ್ಹರಿದ್ದಾರೆ ಅವ್ರಿಗೆ ಕೊಡಲ್ಲ ಅಂತ ಹೇಳಿದ್ದೀವಿ ಅಷ್ಟೇ. ಈಗ ನಿನಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು ಕೊಡ್ಬೇಕಾ? ಹಾ, ಅಲ್ಲ ರೀ, ಕೊಡ್ಬೇಕೇನ್ರಿ?
ಗುರುತಿನ ಇನ್ಕಮ್ ಟ್ಯಾಕ್ಸ್ ಕೊಡ್ತ ಕೊಡಬಾರ್ದು ಸರ್.
ಇಲ್ಲ ಇಲ್ಲ ಸರ್, ಕೊಡ್
ಆ
ಇನ್ಕಮ್ ಟ್ಯಾಕ್ಸ್ ಕಟ್ಟ
ಇನ್ಕಮ್ ಟ್ಯಾಕ್ಸ್ ಕಟ್ಟಿದವ್ರು ಕೊಡಬಾರ್ದು.
ಸರ್ಕಾರಿ ನೌಕರರಾಗಿದ್ರು ಕೊಡ್ಬೇಕಾ?
ಇಲ್ಲ ಸರ್, ಕೊಡಂಗಿಲ್ಲ ಸರ್,
ಅಂತರ್ಗೆ ಯಾರು ಕೊಡ್ತಾರೆ ಸರ್?
ಅಂತ್ಯವು ಅಂತ್ಯವು ಮಾತ್ರ ಅಷ್ಟೆ.
ಬಡವರಿಗೆ ಮಾತ್ರ.
ಅಂತ್ಯವನ್ನ A P L card B P L ಕಾರ್ಡ್ನಿಂದ ಎ ಪಿ ಎಲ್ ಕಾರ್ಡ್ ಮಾಡೋದು.
ಕೆಲವೊಬ್ಬರು
ಇನ್ನೂ ಗೊದ್ದಿ ಇನ್ನೂ ಬಂದು ಡಿಸಿಷನ್ ತಗೊಂಡಿಲ್ಲ ನಾವು.
ಹಾಂ ಸರ್,
ಆ ಥರ ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಇನ್ನೂ ಫುಡ್ ಡಿಪಾರ್ಟ್ಮೆಂಟಿಂದ ಕ್ಯಾಬಿನೆಟ್ಗೆ ಬಂದಿಲ್ಲ, ನಂಬರ್ ಒನ್.
ಹಾಂ ಸರ್.
ನಂಬರ್ ಟೂ, ಆ ಥರ ಏನಾರು ಮಾಡಿದ್ರೆ ಯಾರು ಅರ್ಹರಿದ್ದಾರೆ ಅವರು ಕೊಡಬೇಕು, ಯಾರು ಅನರ್ಹರಿದ್ದಾರೆ ಅವರು ತೆಗೆದಾಕ್ಬೇಕು ಅಷ್ಟೇ.
ಕೆಲವೊಂದೀಗ ಅರ್ಹರಿದ್ದವ್ರದ್ದು ಕ್ಯಾನ್ಸಲ್ ಆಗಿದೆ ಅನ್ನುವಂಥದ್ದು ನಿನ್ನೆ ಗೊತ್ತಾಗಿದೆ ಸರ್ ಲಿಸ್ಟಲ್ಲಿ.
ಇಲ್ಲ, ಅರ್ಹರಿದ್ದರೆ ಕೊಟ್ಟೇ ಕೊಡ್ತೀವಿ.
ಹಾಂ ಸರ್,
ಅರ್ಹರಿದ್ರೆ ಯಾರಿಗೂ ತಪ್ಪಿಸಲ್ಲ.
ಹಾಂ ಸರ್,
ನಾನು ಭಾಳ ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದೇನೆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್ ಡಿಪಾರ್ಟ್ಮೆಂಟ್ನವ್ರಿಗೆ. ಯಾರು ಅರ್ಹ ಅರ್ಹರಿದ್ದಾರೆ ಅವ್ರು ಯಾರು ಕೂಡ ಕೈ ಬಿಡಬಾರ್ದು.
ಸರ್, ಈಗ ಬಿ ಪಿ ಎಲ್ ಕಾರ್ಡ್ ರದ್ದಾದಂತ ಅವರಿಗೆ ಅಲ್ಲ ಅಂದ್ರೆ ಅಂದ್ರೆ ಅನರ್ ಅನರ್ಹರು ಏನಿದ್ದಾರೆ ಸರ್?
ಪುನರ್ ರದ್ದು ಅಂತೀರಲ್ರಿ, ಏಯ್ ಥೂ, ಏನ್ರಿ ನೀವು ಸರಿಯಾಗಿ ಮಾತಾಡೋದು ಕಲ್ತ್ಕೊಳ್ರಿ.
ಅಲ್ಲ ಸರ್, ಅನರ್ಹರ ರದ್ದು ಏನ್ ಮಾಡಿ ಅದೇ ಸರ್, ಅನರ್ಹರನ್ನ ರದ್ದು ಮಾಡ್ತೀರಲ್ಲ, ಆ ರದ್ದು ಮಾಡಿದವರಿಗೆ ಗೃಹಲಕ್ಷ್ಮಿ ಯೋಜನೆ ಆ, ಈ ಎರಡು ಸಾವಿರ ರೂಪಾಯಿ ಕಟ್ಟಾಗುತ್ತಾ ಏನ್ ಸರ್?
ಅನರ್ಹ ಅರ್ಹ ನೋಡಪ್ಪ, ಯಾರು ಅರ್ಹ ಈಗ ಅದಕ್ಕೆ ಬೇರೆ ಇದಿದ್ದಾವೆ, ಮಾನದಂಡಗಳಿದ್ದಾವೆ. ಯಾರಿಗೆ? ಗೃಹಲಕ್ಷ್ಮಿಗೆ. ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವ್ರು ಕಟ್ಟಕ್ಕೆ ಕಟ್ಟಕ್ಕೆ ಕೊಡಲ್ಲ ಅವ್ರಿಗೆ ಅಂತ ಹೇಳಿ.
ಸರ್.
ಇದು ಬೇರೆ, ಬಿ ಪಿ ಎಲ್ ಕಾರ್ಡ್ಗಳು ಬೇರೆ. ಬಿ ಪಿ ಎಲ್ ಕಾರ್ಡ್ಗೂ ಅದಕ್ಕೂ ಹೋಲಿಕೆ ಮಾಡೋಕ್ಕೆ ಬರಲ್ಲ, ಗೊತ್ತಾಯ್ತಾ? ನೀವು ಸುಮ್ಮನೆ ಕನ್ಫ್ಯೂಸ್ ಮಾಡೋಕೆ ಹೋಗ್ಬೇಡಿ ಜನಗಳನ್ನ.
ಇಲ್ಲ ಸರ್,
ಕೇಳ್ರಿ, ಜನಗಳು ಕನ್ಫ್ಯೂಸ್ ಮಾಡೋಕೆ ಹೋಗ್ಬೇಡಿ. ಅರ್ಹರಿಗೆ ತಪ್ಸಲ್ಲ, ಅನರ್ಹರಿಗೆ ಕೊಡಲ್ಲ. ವೆರಿ ಸಿಂಪಲ್ ಅಲ್ಲ?
ಹಾಂ ಸರ್.
ಅರ್ಹರಿಗೆ ತಪ್ಸಲ್ಲ, ಅನರ್ಹರಿಗೆ ಕೊಡಬಾರದು ಅನ್ನೋದು ನಮ್ಮ ಉದ್ದೇಶ.
ಅಲ್ಲ ಸರ್.